ಇನ್ನು ಈ ಬಾರಿ ಮಳೆಗಾಲದಲ್ಲಿ ಪ್ರಾರಂಭವಾದ ಮಳೆ ಅದ್ಯಾಕೋ ನಿಲ್ಲುವಂತೆ ಕಾಣ್ತಾನೇ ಇಲ್ಲ. ಪರಿಣಾಮವಾಗಿ ಗೊರೂರಿನ ಹೇಮಾವತಿ ಜಲಾಶಯ ಮತ್ತೆ ಭರ್ತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ನವೆಂಬರ್ ಒಂದನೇ ತಾರೀಕು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರು ಬಾಗಿನವನ್ನ ಅರ್ಪಿಸಲಿದ್ದಾರೆ ಅಂತ ಹೇಳಿ ಕಾಂಗ್ರೆಸ್ನ ಮುಖಂಡ ಹಾಗೂ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಬನವಾಸ ರಂಗಸ್ವಾಮಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವ ಅವರು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಂತರ ಮಧ್ಯಾಹ್ನ ಗೊರೂರಿಗೆ ತೆರಳಿ ಅಲ್ಲಿ ಬಾಗಿನವನ್ನ ಅರ್ಪಿಸಲಿದ್ದಾರೆ. ಅಂಡ್ ಇದೇ ವೇಳೆ ಕೃಷ್ಣ ಬೈರೇಗೌಡ ನೇತೃತ್ವದಲ್ಲಿ ಇತ್ತೀಚೆಗೆ ತೆರೆಕಂಡಂತಹ ಹಾಸನಾಂಬೆ ಹಾಗೂ ಸಿದ್ದೇಶ್ವರ ಜಾತ್ರಾ ಮಹೋತ್ಸವವನ್ನ ಯಶಸ್ವಿಯಾಗಿ ನಡೆಸಿದ್ದಾರೆ. ಅಂಡ್ ಆ ಯಶಸ್ವಿಗೆ ಶ್ರಮಿಸಿದವರೆಲ್ಲರಿಗೂ ಕೂಡ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಕೂಡ ಅಲ್ಲೇ ಮಾಡ್ಕೊಂಡಿದ್ದಾರಂತೆ. ಇದರ ಜೊತೆ ಜೊತೆಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಯಾರ್ಯಾರು ಇದಕ್ಕೆಲ್ಲ ಶ್ರಮ ಹಾಕಿದ್ರು, ಪೌರ ಕಾರ್ಮಿಕರು, ಜಿಲ್ಲಾ ಆಡಳಿತ, ಪೊಲೀಸ್ ಇಲಾಖೆ, ಸ್ಕೌಟ್ಸ್ ಅಂಡ್ ಗೈಡ್ಸ್, ಮಾಧ್ಯಮದವರು, ಹಿಂಗೆ ಒಂದು ಇಷ್ಟುದ್ದ ಸಾಲು ಹೇಳಿದ್ರು. ಅವರೆಲ್ಲರಿಗೂ ಕೂಡ ಪಕ್ಷದ ವತಿಯಿಂದ ಅಭಿನಂದನೆ ಸಲ್ಲಿಸುವುದಾಗಿಯೂ ಕೂಡ ತಿಳಿಸಿದ್ರು. ಅಂಡ್ ಇದಕ್ಕೋಸ್ಕರ ಎಂಥದ್ದು ಜಿಲ್ಲಾ ಉಸ್ತುವಾರಿ ಸಚಿವರು ತೆಗೆದುಕೊಂಡ ಸ್ಟ್ಯಾಂಡ್ಗಳು, ಅವರ ನಿಲುವುಗಳು, ಅದರಿಂದ ಆದಂತಹ ಬದಲಾವಣೆಗಳು, ಇದರಿಂದ ಇಡೀ ರಾಜ್ಯವೇ ಈ ಬಾರಿ ಹಾಸನಾಂಬೋತ್ಸವವನ್ನ ಅಪ್ಪಿ ಒಪ್ಪಿ ಹೋಗಿದೆ. ಹೀಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಧನ್ಯವಾದವನ್ನ ತಿಳಿಸಿದ್ರು. ಹಾಸನದ ಜಿಲ್ಲೆಯ ಜೀವನಾಡಿ ಹೇಮಾವತಿ ಜಲಾಶಯ ನಮ್ಮ ಜಿಲ್ಲೆಯ ಜೀವನಾಡಿ ಅಂತಕ್ಕಂಥ ಸೆಂಟಿಮೆಂಟ್ ನಮಗೆ. ಆದರೆ ಕಳೆದ ಉಸ್ತುವಾರಿ ಸಚಿವರಾಗಿದ್ದಂತಹ ರಾಜಣ್ಣ ಅವರು ತಮ್ಮ ಅವಧಿಯಲ್ಲಿ ಯಾವಾಗಲೂ ಒಮ್ಮೆ ನನಗೆ ನೆನಪಿರುವಂತೆ ಆಗಸ್ಟ್ ಹದಿನೈದನೇ ತಾರೀಕು ಬಾಗ್ನ ರೂಪ್ಸಕ್ಕೆ ಅಂತ ಹೋಗ್ಲಿಲ್ಲ. ಅಲ್ಲಿ ಹೋಗಿ ತುಮಕೂರಿಗೆ ಅವರೇ ಬಟನ್ ಒತ್ತಿ ನೀರು ಬಿಟ್ಕೊಂಡು ಹೋಗಿದ್ರು. ಅದನ್ನ ಹೊರತುಪಡಿಸಿದರೆ ಹೇಮಾವತಿ ಜಲಾಶಯಕ್ಕೆ ಬಾಗಿನವನ್ನೇ ಅರ್ಪಿಸಿರ್ಲಿಲ್ಲ ಈ ಜನಪ್ರತಿನಿಧಿಗಳು. ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಬೇರೆಲ್ಲ ಅಣೆಕಟ್ಟುಗಳು ತುಂಬಿದಾಗ ಹೋಗಿ ಅಲ್ಲಿಗೆ ಕೆ ಆರ್ ಎಸ್ ಆಗಿರಬಹುದು, ಬೇರೆ ಕಡೆ ಆಗಿರಬಹುದು, ಬಾಗಿನ ಅರ್ಪಿಸ್ ಬರ್ತಾರೆ ಸಿ ಎಂ ಕರ್ಕೊಂಡೋಗಿ. ಬಟ್ ಅದ್ ಯಾಕೆ ಈ ಧೋರಣೆ ಗೊತ್ತಿಲ್ಲ. ಹಾಸನ ಜಿಲ್ಲೆ ಹೇಮಾವತಿ ಜಲಾಶಯ ಒಂದೇ ವರ್ಷದಲ್ಲಿ ಮೂರ್ ಮೂರ್ ಬಾರಿ ಭರ್ತಿ ಆದ್ರೂ ಕೂಡ ಬಾಗಿನ ಅರ್ಪಣೆ ಮಾಡಬೇಕು ಅಂತಕ್ಕಂಥದ್ದು ಇವ್ಯಾರಿಗೂ ಕೂಡ ಗೊತ್ತಾಗಿರ್ಲಿಲ್ಲ. ಆದ್ರೆ ಈಗ ಕೃಷ್ಣ ಬೈರೇಗೌಡರು ಆ ಇನಿಷಿಯೇಟಿವ್ ತೆಗೆದುಕೊಂಡಿದ್ದಾರೆ, ಅದಕ್ಕೆ ನಾವು ಒಪ್ಕೊಳ್ತೀವಿ. ಕಳೆದ ಬಾರಿ ಸಿ ಎಂ ಕೆಲ್ ಮಾಡಿಸ್ತೀವಿ ಅಂತೇಳಿ ಅಲ್ಲಿ ಹಾರ ತುರಾಯಿ ಎಲ್ಲ ಹಾಕಿ ರೆಡ್ ಕಾರ್ಪೆಟ್ ಎಲ್ಲ ಹಾಕಿ ಕೊನೆ ಕ್ಷಣದಲ್ಲಿ ಅದು ಕ್ಯಾನ್ಸಲ್ ಆಗಿ ಹೋಗಿತ್ತು. ಬಟ್ ಈ ಬಾರಿ ಉಸ್ತುವಾರಿ ಸಚಿವರು ನಾನ್ ಮಾಡ್ತೀನಿ, ಹಿಂದೆ ಮಾಡದೇ ಇರೋರ್ದು ಮಾಡಿ ಏನ್ ಮಾಡಕ್ಕಾಗಿಲ್ಲ, ಹಿಂದೆ ಏನ್ ಮಾಡಕ್ಕಾಗಿಲ್ವೋ ಅದನ್ನ ನಾನು ಮಾಡಿ ತೋರಿಸ್ತೀನಿ ಅಂತ ಹೊರಟಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಅಪ್ರಿಷಿಯೇಟ್ ಮಾಡಲೇಬೇಕು. ಎಸ್, ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಚಂದ್ರಶೇಖರ್, ಹರೀಶ್, ವೆಂಕಟೇಗೌಡ ಇತರರು ಹಾಜರಿದ್ದರು.
ಇತ್ತೀಚಿನ ದಿನಗಳಲ್ಲಿ ಸತತ ಮೂರ್ನಾಲ್ಕು ಬಾರಿ ತಾಯಿ ಹಾಸನಾಂಬೆಯ ಕೃಪೆಯಿಂದ ತುಂಬಿ ಹರಿತಾ ಇದ್ದಾಳೆ. ಹಾಗಾಗಿ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಜಿಲ್ಲಾ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೃಷ್ಣ ಬೈರೇಗೌಡ ಸಾಹೇಬರು ನಾಳೆ ಬಂದು ಬಾಗಿನವನ್ನು ಅರ್ಪಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಮುಂಚೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಹಾಗೂ ಉಪಮುಖ್ಯಮಂತ್ರಿಗಳಲ್ಲಿ ಅವರು ವಿನಂತಿಯನ್ನು ಮಾಡಿದರು, ನೀವು ನಿಮ್ಮ ನೇತೃತ್ವದಲ್ಲಿ ಬಂದು ಇದನ್ನು ಕಾರ್ಯ ನೆರವೇರಿಸಿಕೊಡಿ ಅಂತೇಳಿ. ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಅವ್ರದ್ದೇ ಕಾರ್ಯದ ಒತ್ತಡದಲ್ಲಿರುವುದರಿಂದ ಅದು ನೀವೇ ಆ ಕಾರ್ಯವನ್ನು ಮಾಡಿ ಅಂತೇಳಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸೂಚನೆ ಕೊಟ್ಟಿರೋದ್ರಿಂದ ಸಾಹೇಬರು ನಾಳೆ ಬರ್ತಾ ಇದ್ದಾರೆ ಶನಿವಾರ ಹನ್ನೆರಡು ಗಂಟೆಗೆ. ಈ ಮೂಲಕ ತಾವು ಕೂಡ ಎಲ್ಲರೂ ಭಾಗವಹಿಸಬೇಕು, ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.